ಈ ಓಲೈಕ ರಾಜಕಾರಣ ಮಾಡೋದಕ್ಕಾಗಿ ಸಿದ್ದರಾಮಯ್ಯ ಅವರು ಏನ್ ಹೊರಟಿದಾರ ಕ್ರಿಶ್ಚನ್ರತ್ ಹೇಳಿ ಕ್ರಿಶ್ಚಿಯನ್ರ ಸಂಖ್ಯೆ ಹೆಚ್ಚು ಮಾಡಿ ತೋರಿಸಿ ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರ ನಮ್ಮ ನೇರವಾದಂತ ಆರೋಪ ಇದೆ ಜನ ಕೂಡ ಅದನ್ನ ಹೇಳ್ತಾ ಇದ್ದಾರೆ ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸ್ಲಿಕ್ಕೆ ಈ ದೇಶದಲ್ಲಿ ಕ್ರಿಶ್ಚಿಯನ್ ಸಮುದಾಯಗಳನ್ನ ಹೆಚ್ಚು ಮಾಡಿ ಕೆಲಸವನ್ನು ಕೆಲಸವನ್ನ ಮಾಡಲಿಕ್ಕೆ ಹುನ್ನಾರ ಅಂತ ಹೇಳಿ ಹೇಳಿದ್ದಾರೆ ಅಷ್ಟೇ ಅಲ್ಲ ನಾವು ಈ ಸಂದರ್ಭದಲ್ಲಿ ಮತ ಮತಾಚೌರಿ ಅಂತಕ್ಕಂಥದ್ದು ಮತಾಚೌರಿ ಅಂತಕ್ಕಂಥದ್ದು ಇದು ಈ ದೇಶದಲ್ಲಿ ದಲಿತ ಜನಾಂಗಕ್ಕೆ ಹಿಂದುಳಿದ ಜನಾಂಗಕ್ಕೆ ಮಾಡತಕ್ಕಂಥ ದ್ರೋಹ ಇದು ನಮಗಿರ್ತಕ್ಕಂಥದ್ದು ಒಂದೇ ಅಧಿಕಾರ ಈ ದೇಶದಲ್ಲಿ ಅಸ್ಪೃಶ್ಯರಿಗೆ ದಲಿತರಿಗೆ ಮತ್ತು ಹಿಂದುಳಿದವ್ರಿಗೆ ಈ ವೋಟ್ ಬ್ಯಾಂಕ್ ವೋಟ್ ರೈ ವೋಟಿಂಗ್ ರೈಟ್ಸ್ ಏನದ ಮತದ ಏನದ ಆ ಹಕ್ಕನ್ನೇ ಮೊಟಕುಗೊಳಿಸುವಂತ ಹುನ್ನಾರ ನಡೀತಾ ಇದೆ ದಲಿತರ ಇರತಕ್ಕಂಥ ಆಶಾಕಿರಣ ಅಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನದ ಹಕ್ಕು ಮತದಾನದ ಹಕ್ಕಿಗೆ ಇವತ್ತು ಧಕ್ಕೆ ತರ್ತಕ್ಕಂಥ ನಡವಳಿಕೆಯನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ ಅದರಂತೆ ಅವರು ಅಣತಿಯಂತೆ ಸಿದ್ದರಾಮಯ್ಯನವರು ಕುಣಿತಾ ಇದ್ದಾರೆ ಇವತ್ತು ನಿನ್ನದು ನೋಡಿದ್ವಿ ಏನು ಎ ಡಿ ಜಿ ಪಿ ಪಿ ಕೆ ಸಿಂಗ್ ಅವ್ರ ನೇತೃತ್ವದಲ್ಲಿ ಎಸ್ ಐ ಟಿ ಮಾಡಿದ್ದಾರೆ ಚುನಾವಣೆ ಆಯೋಗದ ತಕರಾರುಗಳನ್ನು ಎಸ್ ಐ ಟಿ ಮಾಡಲಿಕ್ಕೆ ನಿಮಗೇನು ಅಧಿಕಾರದ ಸಂವಿಧಾನದಲ್ಲಿ ಅದ ಅಥವಾ ಪೀಪಲ್ಸ್ ರೀಪ್ರೆಸೆಂಟೇಷನ್ ಆ್ಯಕ್ಟ್ನಲ್ಲಿ ಪ್ರಯೋಜನ ಅದನ್ನ ಎಸ್ ಐ ಟಿ ಮಾಡ್ತೀನಿ ಏನು ಬೇಕಾದ್ದು ಮಾಡಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ ಈ ಆಳನ್ ತಹಸೀಲ್ದಾರ್ ಹಿಂದೆ ಆರು ಸಾವಿರದ ಹದಿನೆಂಟು ಮತಗಳು ವ್ಯತ್ಯಾಸ ಅದ ಅಂತ ಹೇಳಿ ಎಫ್ ಐ ಆರ್ ಮಾಡಿಸಿದ್ರು ಅವರೇನೆ ಅವನ್ನ ವೆರಿಫಿಕೇಶನ್ ಮಾಡಿ ಇಪ್ಪತ್ನಾಲ್ಕು ಮಾತ್ರ ಮತದಾರರಿದ್ದಾರೆ ಉಳಿದದ್ದೆಲ್ಲ ಬೋಗಸ್ಸು ಅಂತ ಹೇಳಿ ಅವರೇ ರದ್ದು ಮಾಡಿದಾರ ಅದರ ವಿರುದ್ಧ ಇವತ್ತು ನೀವು ಎಸ್ ಐ ಟಿ ಮಾಡ್ತೀರಿ ಅಂದ್ರೆ ನಿಮಗೆ ಏನು ಅಧಿಕಾರ ಅದ ಚುನಾವಣೆ ಆಯೋಗದ ಒಳಗೆ ಮೂಗು ತೋರಿಸುವಂಥ ಅಧಿಕಾರ ನಿಮಗೆ ಏನದ ಅದಕ್ಕೆ ಇದೊಂದು ಸಂವಿಧಾನಕ್ಕೆ ವಿರೋಧವಾದಂಥ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಒಂದು ಸಿದ್ದರಾಮಯ್ಯನವರು ಇವತ್ತು ಯಾವುದೇ ಅಭಿವೃದ್ಧಿ ಮಾಡದೇ ಇರೋದ್ರಿಂದ ಜನ ಬೇಸತ್ತಿದ್ದಾರೆ ಜನ ಹೇಳ್ತಾ ಇದ್ದಾರೆ ಏಳು ಲಕ್ಷ ಕೋಟಿ ಇವತ್ತು ರಾಜ್ಯ ಸರ್ಕಾರದ ಸಾಲ ಇದೆ ಏಳು ಲಕ್ಷ ಕೋಟಿಯಲ್ಲಿ ಐದು ಲಕ್ಷ ಕೋಟಿ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದ್ದು ಸಿದ್ದರಾಮಯ್ಯನವರೇ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸಾಲ ಮಾಡಿರ್ತಕ್ಕಂಥದ್ದು ಐದು ಲಕ್ಷ ಕೋಟಿ ಏಳು ಲಕ್ಷ ಕೋಟಿಯಲ್ಲಿ ಐದು ಲಕ್ಷ ಕೋಟಿ ಅವರೊಬ್ಬರೇ ಸಾಲ ಮಾಡಿ ಈ ರಾಜ್ಯದ ಆರೂವರೆ ಕೋಟಿ ಜನರನ್ನು ಸಾಲದ ಸೋಲಕ್ಕೆ ಸಿಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಇವೆಲ್ಲವನ್ನು ಮುಚ್ಚಿಕೊಳ್ಳೋದಕ್ಕಾಗಿ ಇಂಥ ಗಿಮಿಕ್ಗಳನ್ನು ಮಾಡ್ತಾ ಇದ್ದಾರೆ ಅದನ್ನು ನಾವು ಖಂಡಿಸ್ತೀವಿ ಈ ನಾಳೆಯಿಂದ ನಡೀತಕ್ಕಂಥ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಡೀತಕ್ಕಂಥ ಜಾತಿ ಗಣತಿ ಜಾತಿ ಸಮೀಕ್ಷೆಯನ್ನು ಕೈ ಬಿಡಬೇಕು ಮುಂದೂಡಬೇಕು ವೈಜ್ಞಾನಿಕವಾಗಿ ಮಾಡಿದರೆ ಅದನ್ನು ನಾವು ಬೆಂಬಲಿಸಬಹುದು ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ